ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಶುಭೋದಯ. ಸ್ನೇಹಿತರೆ, ಶನಿವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ದಿನ. ಅದಕ್ಕಿಂತ ಮೊದಲು ಪಂಚಾಂಗವನ್ನ ಪಠನೆ ಮಾಡೋಣ. ಇವತ್ತಿನ ದಿನ ಚತುರ್ದಶಿ ಇರ್ತಕ್ಕಂಥ ತಿಥಿ, ಶುಕ್ಲ ಪಕ್ಷ, ಶೂಲಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪುಬ್ಬ ನಕ್ಷತ್ರ ಅಂದ್ರೆ ಪೂರ್ವ ಪಾಲ್ಗುಣಿ ನಕ್ಷತ್ರ, ಶುಕ್ರ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ದಿನ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಎರಡು ನಿಮಿಷದವರೆಗೂ ಕೂಡ. ಯಮಗಂಡಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಐದು ನಿಮಿಷದಿಂದ ಮೂರು ಗಂಟೆ ಮೂವತ್ತಾರು ನಿಮಿಷದವರೆಗೂ ಕೂಡ. ಗುಳಿಕ ಕಾಲ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಎಂಟು ಗಂಟೆವರೆಗೂ ಕೂಡ. ದುಷ್ಟ ಮುಹೂರ್ತ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಏಳು ಗಂಟೆ ಹತ್ತು ನಿಮಿಷ, ಒಳ್ಳೆಯ ಸಮಯವಲ್ಲ. ಅದೇ ರೀತಿಯಾಗಿ ಕಂಟಕ ಮೃತ್ಯುಯೋಗ ಅಂತ ನೋಡಿದ್ವಿ, ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷ ಮಧ್ಯಾಹ್ನ, ಅಷ್ಟು ಶುಭ ಕಾಲವಲ್ಲ. ಶುಕ್ರನ ನಕ್ಷತ್ರ ಸಿಂಹರಾಶಿಯಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ಫಲ ಹೇಗಿರುತ್ತೆ? ಮೇಷರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿನ ಅದ್ಭುತವಾಗಿರ್ತಕ್ಕಂಥ ದಿನ. ಎಲ್ಲ ಕಾರ್ಯಗಳು ಲಾಭದಾಯಕವಾಗಿರ್ತಕ್ಕಂಥದ್ದು, ಮದುವೆ ವಿಚಾರ ಜರುಗ್ತಕ್ಕಂಥದ್ದು, ಮದುವೆ ವಿಚಾರದಲ್ಲಿ ಅಥವಾ ಎಲ್ಲ ವಿಚಾರದಲ್ಲಿ ಶುಭವನ್ನ ನೋಡ್ತಕ್ಕಂಥ ದಿನ ಇರುತ್ತೆ. ಆದಷ್ಟು ಕೂಡ ಆಂಜನೇಯನ ದೇವಸ್ಥಾನವನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಖಂಡಿತ ಉಜ್ವಲವಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಫಲಾನುಫಲ ಹೇಗಿರುತ್ತೆ? ವೃಷಭ ರಾಶಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆಯಾ, ಸಕ್ಸಸ್ಫುಲ್ ರೇಟ್ ಸಿಗ್ತಕ್ಕಂಥದ್ದು ಇರುತ್ತೆ. ಹೊಸದಾಗಿ ನಾನು ಏನಾದ್ರೂ ಕೆಲಸ ಮಾಡ್ತೀನಿ ಅಂತಕ್ಕಂಥವ್ರಿಗೆ ಇವತ್ತಿನ ದಿನ ಅದ್ಭುತವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಪ್ಲಾನ್ ಮಾಡ್ಕೋಬಹುದು, ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಆದ್ರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ಯಾವುದೇ ಕಾರಣಕ್ಕೂ ವೈವಾಹಿಕ ಜೀವನದಲ್ಲಿ ಆ ವೈಮನಸ್ಸುಗಳನ್ನ ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಶಿವನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ಸ್ವಲ್ಪ ಹಣದ ಅಡಚಣೆ ಬರ್ತಕ್ಕಂಥದ್ದು ಇರುತ್ತೆ, ಅಥವಾ ದೂರ ಪ್ರಯಾಣಗಳು ಬರ್ತಕ್ಕಂಥ ಸನ್ನಿವೇಶಗಳು ಇವತ್ತಿನ ದಿನ ನಿರ್ಮಾಣ ಆಗ್ತದೆ. ಮಿಥುನ ರಾಶಿಯವರ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಫಲ ಇದ್ದಕ್ಕಿದ್ದ ಹಾಗೆ ಲಾಭ ಬರ್ತಕ್ಕಂಥದ್ದು, ವಾಹನ ಖರೀದಿ ಯೋಗ ಬರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಇವತ್ತಿನ ದಿನ ತೋರಿಸ್ತಾ ಇದೆ. ಸೈಟ್ ಖರೀದಿ ಯೋಗ ಮತ್ತೊಂದು ವಿಚಾರ. ಎಲ್ಲ ವಿಚಾರಗಳನ್ನ ನಾವು ಗಣನೆಗೆ ತಗೊಂಡಾಗ ಐಶ್ವರ್ಯ ಪ್ರಾಪ್ತಿ ಅಂತ ನೋಡುದು. ಹಾಗೆ ಸಿಂಹ ರಾಶಿಯ ಫಲ, ಸಿಂಹರಾಶಿಯವರಿಗೂ ಸಹಿತ ಇವತ್ತಿನ ದಿನ ಕಂಕಣ ಭಾಗ್ಯ, ವ್ಯಾಪಾರದಲ್ಲಿ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರಿಂದ ಉತ್ತಮ ಮನ್ನಣೆಯನ್ನ ಪಡಿತಕ್ಕಂಥ ದಿನ ಸಿಂಹರಾಶಿಯವರಿಗೂ ಇವತ್ತಿನ ದಿನ ಆಗಿರೋದ್ರಿಂದ ಖಂಡಿತ ಶುಭದ ಕಾಲ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ನಷ್ಟದ ದಿನ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವ್ರಿಗೆ ಇವತ್ತಿನ ದಿನ ತೋರಿಸುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಣ ಪೋಲಾಗ್ತಕ್ಕಂಥ ದಿನ ಆಗಿರೋದ್ರಿಂದ ಸಾಧ್ಯವಾದಷ್ಟು ಬಡವರಿಗೆ ಮೊಸರನ್ನ ದಾನ ಮಾಡ್ತಕ್ಕಂಥದ್ದು, ಮೊಸರು ಅನ್ನ ಇವೆರಡನ್ನ ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ತುಲಾ ರಾಶಿಯವರಿಗೆ ಇವತ್ತಿನ ದಿನ ಕ್ರಿಯೇಟಿವ್ ಇರ್ತಕ್ಕಂಥ ಅತ್ಯದ್ಭುತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಸಹಿತವಾಗುತ್ತೆ. ಖಂಡಿತ ಅದ್ಭುತ ದಿನ, ಶುಭವಾಗ್ಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ಮನೆಯವರಿಂದ ಪ್ರೀತಿ ಪ್ರಧಾನವಾಗಿ ಸಿಗ್ತಕ್ಕಂಥದ್ದಿರುತ್ತೆ. ಆ ಕಾರು ಖರೀದಿ, ವಾಹನ ಖರೀದಿ ಯೋಗ ಅಥವಾ ಎಕ್ಸ್ಚೇಂಜ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಶುಭದ ದಿನ, ಕೆಲಸದಲ್ಲಿ ಪ್ರಗತಿಯನ್ನ ಸಾಧನೆ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆ ದಿನ ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಕಾಣಿಸ್ತಾ ಇದೆ. ಖಂಡಿತ ಶುಭದ ದಿನ ಕೂಡ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಸಮಸ್ಯೆ ಬರ್ತಕ್ಕಂಥ ದಿನ ಇರುತ್ತೆ. ದೂರ ಪ್ರಯಾಣ ಬೇ ಬೇಡಪ್ಪ ಅಂದ್ರೂ ಕೂಡ ಹೋಗ್ಬೇಕಾದಂತ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆದ್ರೂ ಪರವಾಗಿಲ್ಲ, ಖಂಡಿತ ಶುಭ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು, ತೊಂದರೆ ಇಲ್ಲ. ಆದಷ್ಟು ನೀವು ಶಿವನನ್ನ ಪ್ರಾರ್ಥನೆ ಅಥವಾ ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ಇವತ್ತಿನ ದಿನದ ಘಟನೆಯನ್ನ ನೋಡೋದ್ರಿಂದ ವ್ಯಾಪಾರದಲ್ಲಿ ಲಾಭವನ್ನ ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹೊಸ ಸಂಬಂಧಗಳು ಬರ್ತಕ್ಕಂಥ ಸನ್ನಿವೇಶಗಳು ಮಕರ ರಾಶಿಯವ್ರಿಗೆ ತೋರಿಸ್ತಾ ಇದೆ. ಖಂಡಿತ ಅತ್ಯಧಿಕವಾಗಿ ಲಕ್ಸುರಿಯಸ್ ಡೇ ಕೂಡ ಆಗ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ತೋರಿಸುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ಖಂಡಿತ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭವನ್ನ ಕಾಣ್ತೀರಿ. ಭಾಗ್ಯೋದ ದಿನ ಎಂದೂ ಇವತ್ತು ಯಾವ ಏನು ಇಷ್ಟೊಂದು ಆಶ್ಚರ್ಯಕರ ರೀತಿಯಲ್ಲಿ ಕೆಲಸ ಆಗೋಯ್ತಲ್ಲ ಅಂತಕ್ಕಂಥ ಒಂದು ಸಂದರ್ಭಗಳು ಒದಗಿ ಬರುತ್ತೆ. ಖಂಡಿತ ಶುಭವನ್ನ ತರುತ್ತೆ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವರಿಗೂ ಸಹಿತ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ. ಆದ್ರೆ ಖರ್ಚುಗಳು ಅಷ್ಟೇ ಆಗಿ ಬರುತ್ತೆ. ಖರ್ಚುಗಳ ಮೇಲೆ ಪ್ರಮಾಣವನ್ನ ಇಡಿ, ಮೊಸರು ಸ್ವಲ್ಪ ದಾನ ಮಾಡ್ತಕ್ಕಂಥದ್ದು ಮಾಡೋದ್ರಿಂದ ಸಮಸ್ಯೆಗಳಿಂದ ಖರ್ಚುಗಳಿಂದ ದೂರ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಆದಷ್ಟು ನಮ್ಮ ಚಾನಲ್ ವೀಕ್ಷಣೆ ಮಾಡಿ, ನಿಮ್ಮ ಸಪೋರ್ಟ್ ಅತ್ಯಗತ್ಯವಾಗಿರ್ಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.